ದೊಡ್ಡಬಳ್ಳಾಪುರ ನಗರಸಭೆಯ ಸಭಾಂಗಣದಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಸದಸ್ಯರಾದ ಸುಮಿತ್ರಾ ಆನಂದ್ ಅಧ್ಯಕ್ಷರಾಗಿ, ಜೆಡಿಎಸ್ ಸದಸ್ಯರಾದ ಮಲ್ಲೇಶ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಎರಡನೇ ಅವಧಿಗೂ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಮುಂದುವರೆದಿದೆ. ದೊಡ್ಡಬಳ್ಳಾಪುರ ನಗರಸಭೆಯ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಮತ್ತು ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದಿಂದ ಸುಮಿತ್ರಾ ಆನಂದ್ ಸ್ಪರ್ಧಿಸಿದ್ದರು. ಕಾಂಗ್ರೆಸ್ನಿಂದ ರೂಪಿಣಿ ಮಂಜುನಾಥ್ ಸ್ಪರ್ಧಿಸಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯಾಗಿ ಮಲ್ಲೇಶ್, ಕಾಂಗ್ರೆಸ್ನಿಂದ ಆನಂದ್ ಸ್ಪರ್ಧಿಸಿದ್ದರು. ಚುನಾವಣೆಯಲ್ಲಿ ಇಪ್ಪತ್ಮೂರು ಮತಗಳನ್ನು ಪಡೆದ ಸುಮಿತ್ರಾ ಆನಂದ್ ಅಧ್ಯಕ್ಷರಾಗಿ, ಹಾಗೆಯೇ ಇಪ್ಪತ್ಮೂರು ಮತಗಳನ್ನು ಪಡೆದ ಮಲ್ಲೇಶ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ರೂಪಿಣಿ ಮಂಜುನಾಥ್ ಮತ್ತು ಆನಂದ್ ಹತ್ತು ಮತಗಳನ್ನು ಪಡೆಯುವ ಮೂಲಕ ಪರಾಭವಗೊಂಡರು.
ದಳ ಪಕ್ಷ, ನಮ್ಮ ನೆಚ್ಚಿನ ಸಂಸದರಾದಂತಹ ಸುಧಾಕರ್ ಸರ್ ಅವರು, ನಮ್ಮ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂತಹ ರಾಮಕೃಷ್ಣಣ್ಣವರು, ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷರು ಮತ್ತು ದೊಡ್ಡಬಳ್ಳಾಪುರದ ಜೆ ಡಿ ಎಸ್ ಮುಖಂಡರಾಗಿರುವಂತಹ ಮುನೇಗೌಡರು, ಅಪ್ಪಯ್ಯಣ್ಣವರು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ಎಲ್ಲ ನಗರಸಭಾ ಸದಸ್ಯರು. ವಿಶೇಷವಾಗಿ ನಾನು ಎರಡೂ ಪಕ್ಷದ ನಗರಸಭಾ ಸದಸ್ಯರಿಗೆ ನಮ್ಮ ಪಕ್ಷದ ಚಿಹ್ನೆ ಮೇಲೆ ಗೆದ್ದಿರುವಂತ ಹನ್ನೆರಡು ಜನ, ಹನ್ನೆರಡಕ್ಕೆ ಹನ್ನೆರಡು ಜನ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಜೆ ಡಿ ಎಸ್ ಪಕ್ಷದ ಚಿಹ್ನೆಯಲ್ಲಿ ಗೆದ್ದಿರುವಂತ ಆರು ಜನ ನಮಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ಇಂಡಿಪೆಂಡೆಂಟ್ ಆಗಿ ಗೆದ್ದಿರುವಂತವ್ರು ನಮಗೆ ಇಬ್ರು ಪ್ಲಸ್ ಎಲ್ಲ ಒಟ್ಟು ಇಪ್ಪತ್ತ್ ಮೂರು ಮಂದಿ. ನಾವು ಎಂ ಎಂ ಪಿ ಸಾಹೇಬ್ರು, ನನ್ನ ಮತ ಸೇರಿ ಇಪ್ಪತ್ತ್ ಮೂರು ಮಂದಿ ವಿಜೃಂಭಣೆಯಿಂದ ಒಂದು ವಿಶ್ವಾಸವನ್ನ ಇಟ್ಟು ಸುಮಿತ್ರಕ್ಕ ಅವ್ರನ್ನ ಮತ್ತು ಮಲ್ಲೇಶ್ ಅವ್ರನ್ನ ಎರಡೂ ಪಕ್ಷಗಳಿಂದ ಹಿಂದೆ ಏನ್ ಮೈತ್ರಿ.
ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಶಾಸಕರಾದ ಧೀರಜ್ ಮುನಿರಾಜು ವಿಜಯಶಾಲಿಗಳಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ಗುರುಪ್ರಸಾದ್, ENEWS TV, Doddaballapura.